ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಉತ್ತರ ಕನ್ನಡ ಸ್ಪೆಷಲ್ ಗಿಣ್ಣದ ವಡೆ ಮಾಡೋಣ್ರಿ. ಇವು ಗಿಣ್ಣದ ಹಾಲು, ಗಿಂಪದ ಹಾಲು ಅಂತಾರೆ, ಗಿಣ್ಣದ ಹಾಲು ಅಂತಾರೆ. ಇವು ಹಾಲನ್ನ ಅರ್ಧ 1 ಲೀಟ್ರಷ್ಟು ತೊಗೊಂಡಿವ್ರಿ ಇವನ್ನ. 1 ಲೀಟ್ರ್ ಹಾಲಿಗೆ ಅರ್ಧ ಕೆಜಿ ಬೆಲ್ಲ ತೊಗೊಂಡೆ ನೋಡಿರಿ. ಈ ಥರ ಎಲ್ಲ ಸಣ್ಣಗೆ ಜಜ್ಜಿ ತೊಗೊಂಡನು, ಹರಳು ಹರಳು ಇರಬಾರ್ದು. ಈ ಥರ ಅರ್ಧ ಕೆಜಿ ಬೆಲ್ಲ ತೊಗೊಂಡನು. ಈಗ ಮೊದಲಿಗೆ ಆ ಹಾಲೊಳಗಡೆ ಈ ಬೆಲ್ಲನ ಕರಗಿಸ್ಕೋಬೇಕಾಕತ್ರಿ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಎಷ್ಟೇ ಜಜ್ಜಿದ್ರೂ ಸ್ವಲ್ಪ ಹರಳು ಹರಳು ಉಳಿದಿರ್ತಾವ್ರಿವ. ಅವನ್ನೆಲ್ಲನೂ ಇದ್ರೊಳಗೆ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಮಿಕ್ಸ್ ಮಾಡಿದ್ರೆ ನಡಿತೈತ್ರಿ. ಯಾಕಂದರೆ ಎಲ್ಲ ಬೆಲ್ಲ ನೆನೆದಲ್ಲೇ ಇದಾಗಿರ್ತೈತಿ, ಮಿಕ್ಸ್ ಆಗಿರ್ತೈತಿ ಹಾಲೊಳಗೆ. ಆಮೇಲೆ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಬೇಕಾಕತಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡಿರಿ ನಾನು. ಇದನ್ನು ಫುಲ್ ಬೋಗಣಿ ತುಂಬಿತ್ತಂತೇಳಿ ಬೇರೆ ಪಾತ್ರೆಗೆ ಹಾಕೊಂಡೆ ನೋಡಿರಿ ನಾನಿಲ್ಲಿ. ಹಾಕೊಂಡು ಮಿಕ್ಸ್ ಮಾಡ್ಕೊಕತ್ತನು. ಸ್ವಲ್ಪ ಹೊತ್ತು ಅರ್ಧ ಗಂಟೆ ಬಿಟ್ಟಿನಿ ರೀ ನಾನು. ಒಮ್ಮಿಗಿಲೇ ಮಿಕ್ಸ್ ಮಾಡೋಕೆ ಹೋದ್ರೆ ಸರಿಯಾಗಿ ಕೂಡಂಗಿಲ್ಲ ರೀ ಅದು. ಬೆಲ್ಲ ಎಲ್ಲ ಕೆಳಗಡೆ ಉಳಿತೈತಿ, ಮ್ಯಾಲೆ ಹಾಲು ಸಪ್ಪೆ ಸಪ್ಪೆ ಆಕತಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಈ ಥರ ರೆಡಿ ಆದಿಂದ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ತೀನಿ ನೋಡಿರಿ ಅದಕ್ಕೆ. ಏಲಕ್ಕಿ ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡಿದ್ರೆ ಆಯ್ತು ರೀ, ಹಾಲು ರೆಡಿ ಅದು ಇವ. ಈ ಕಡೆ ನಾನು ಈ ಥರ 2 ಬಾಕ್ಸ್ ತೊಗೊಂಡೆ ನೋಡಿರಿ. ನೀವು ಕೇಕ್ ಸ್ಟೀನ್ ಇದ್ರೂ ತೊಗೋಬೋದು ಅದ್ರಾಗೂ. ನಾ ಈ ಥರ ಬಾಕ್ಸ್ ತೊಗೊಂಡೀನಿ, ಒಂದ್ರ ಮೇಲೆ ಒಂದು ಇಡಾಕ ಕುಕ್ಕರ್ ಒಳಗೆ ಈಸಿ ಆಕೈತೆ ಅಂಥೇಳಿ. ಎರಡಕ್ಕೂ ಸ್ವಲ್ಪ ತುಪ್ಪ ಸವರ್ಕೊಂಡು ಇಟ್ಕೊಳಕತ್ತೀನಿ ನೋಡಿರಿ. ಇಟ್ಕೊಂಡು ಈ ಕಡೆ ಸ್ವಲ್ಪ ಕಸ್ಕಸಿ ತೊಗೊಂಡೇನಿ ನೋಡಿರಿ ನಾನು. ಸ್ವಲ್ಪ ತೊಗೊಂಡೇನಿ, ಹಸಿವ ತೊಗೊಂಡೇನಿ, ಹುರಿದಿಲ್ಲ. ಹಂಗೆ ಅವನು ಹಾಲಿನ ಮ್ಯಾಲೆ ಹಾಕಕ್ಕೆ ಹಿಕ್ಕಟ್ಟು ಬೇಕಂತೇಳಿ ತೊಗೊಂಡೇನಿ ನೋಡಿರಿ. ಮೊದಲಿಗೆ ಇದಕ್ಕೆ ಬೆಲ್ಲ, ಹಾಲು, ಆಮೇಲೆ ಏಲಕ್ಕಿ ಪುಡಿ ಮಿಕ್ಸ್ ಮಾಡಿ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಹಾಲನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಗಿಂಪದ ಹಾಲು ರೀ ಇವು. ಎಮ್ಮೆ ಅಥವಾ ಆಕಳು ಇಳದ ಮೊದಲನೇ ದಿನದ ಹಾಲು ಇವು. ಅಂದ್ರೆ ವಡೆ ಆಗ್ತಾವೆ, ಇಲ್ಲ ಅಂದ್ರೆ ಆಗಂಗಿಲ್ಲ. ನೆಕ್ಸ್ಟ್ ಇವತ್ತೆ ತೊಗೊಂಡ್ರೆ. ಈ ಕಡೆ ಒಂದು ಕುಕ್ಕರ್ ತೊಗೊಂಡೇನಿ ನೋಡಿರಿ ನಾನು. ಕುಕ್ಕರ್ ತೊಗೊಂಡು ಅದರ ಒಳಗಡೆ ಒಂದು ಪ್ಲೇಟ್ ಇಟ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ. ಆಮೇಲೆ ಇವ ರೆಡಿ ಮಾಡಿ ಹಾಕಿಟ್ಕೊಂಡಿರೋ ಹಾಲು ಸ್ವಲ್ಪ ಕಸ್ಕಸಿ ಹಾಕ್ಕೊಳಕತ್ತೀನಿ ನೋಡಿರಿ ಮ್ಯಾಲೆ. ಇವೆಲ್ಲ ಒಂದೇ ಕಡೆ ಬಂದು ಬಿಡ್ತಾವ್ರಿ ಅವೆಲ್ಲ, ಸುಮ್ಮನೆ ಸ್ವಲ್ಪ ಟೇಸ್ಟಿಗೋಸ್ಕರ ಅಂತೇಳಿ ಹಾಕ್ಕೊಳಕತ್ತೀನಿ. ಈ ಥರ ಎಲ್ಲನೂ ಮ್ಯಾಲೆ ಒಂದು ಸ್ವಲ್ಪ ಸ್ಪ್ರಿಂಕ್ ಮಾಡ್ಕೊಂಡು ಈಗ ಕುಕ್ಕರ್ ಒಳಗೆ ಇಟ್ಕೋತೇನೆ ನೋಡಿರಿ. ಒಂದೊಂದಾಗಿ ಒಂದ್ರ ಮೇಲೆ ಒಂದು ಈಸಿಯಾಗಿ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಚೆ, ಕುಕ್ಕರ್ ಮುಚ್ಚಳ ಮುಚ್ಚೆ ಒಂದು ಅಥವಾ ಎರಡು ಅಷ್ಟೇ ವಿಸಿಲ್ ಹೊಡೆಸ್ಬೇಕ್ರಿ, ಜಾಸ್ತಿ ಏನು ಬೇಡ. ಒಂದೇ ಹೊಡೆಸಿದ್ರು ನಡಿತೈತಿ. ನಾನು 2 ಕೂಗಿಸಿ ನೋಡಿರಿ. ಮತ್ತು ಇಟ್ಟನು 2 ಕುಕ್ಕರ್ ವಿಸಿಲ್ ಆದಮೇಲೆ ಅದೇನು ಭಾಳ ಟೈಮ್ ತೊಗೊಂಗಿಲ್ಲ ರೀ. ಬೆಲ್ಲ ಕರಗಿದ್ದಿತ್ತಂದ್ರೆ ಈಸಿಯಾಗಿನ ಇದು ಮಾಡ್ಕೋಬೋದು ರೀ. ನೋಡಿರಿ, 2 ಬಿಸಿಲಾತು. ಇದನ್ನೊಂದು ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಟೇನಿ ನೋಡಿರಿ. ತಣ್ಣಗಾದ್ಮೇಲೆ ತೋರಿಸ್ತೇನೆ ತಡೀರಿ ನಿಮಗೆ ಹೆಂಗಾಗ್ಯಾವ ಅಂಥೇಳಿ. ಈಸಿಯಾಗಿ ಮಾಡ್ಕೋಬೋದು ರೀ. ಹೊನ್ನಕೊಟ್ರು ಗಿಣ್ಣ ಸಿಗಲ್ಲ ಅಂತ ಶಾಸ್ತ್ರ ಐತಿ. ಈ ಕಡೆ ಅಂತೂ ಸ್ಪೆಷಲ್ ಅವ ನೋಡ್ರಿ ಆಗ್ಯಾವು. ಆದರೆ ಎಲ್ಲ ಕಡೆ ಮಿಕ್ಸ್ ಆಗ್ಯಾವು ಅವು. ಕೆಳಗಡೆ ಪಾತ್ರೆ ಇದ್ದೆಲ್ಲ ಮ್ಯಾಗಿನ ಪಾತ್ರೆಗೆಲ್ಲ ಹತ್ಕೊಂಡವು ಕಸ್ಕಸಿ ನೋಡಿರಿ. ಈ ಥರ ಒಂದು ಚಾಕುನ ಸಹಾಯದಿಂದ ಒಳಗಡೆ ಏನೂ ಅಂಟ್ಕೊಲಿಲ್ಲ ಅಂದ್ರೆ ಪೂರಾ ಬೆಂದೈತೆ ಅಂತ ಅರ್ಥ. ಕಸ್ಕಸಿ ಒಂದು ಸೈಡೆಲ್ಲ ಹಿಂಗಾಗಿ ಬಿಟ್ಟಾವ ನೋಡ್ರಿ ಅವ. ಕಟ್ ಮಾಡತ್ತೆ ನೋಡ್ರಿ ಅವನು. ಈಸಿಯಾಗಿ ರೀ. ಇದೇನು ಸ್ಮೂತ್ ಹಲ್ವಾ ಥರ ಆಗಿರ್ತೈತೆ ರೀ. ಬಾಯಾಗ ತಿನ್ನೋಕ್ಕೂ ಫುಲ್ ಟೇಸ್ಟ್ ಇರ್ತೈತಿ. ಇಷ್ಟಪಟ್ಟು ತಿಂತಾರೆ ಈ ಕಡೆದ್ನೆಲ್ಲ ಜನ. ಸ್ಮೂತಾಗಿ ಕಟ್ ಮಾಡ್ಕೋಬೋದು ನೋಡ್ರಿ ಈಸಿಯಾಗಿ. ಈಸಿಯಾಗಿ ಕಟ್ ಮಾಡಿಕೊಂಡು ಇವನ್ನ ಕುಕ್ಕರಿಂತ್ರ ಇದು ಬಾಕ್ಸಿಂತ್ರ ಎಬಿಸಿ ಎಲ್ಲ ತೆಗೆದು ತೋರಿಸ್ತೇನೆ ರೀ ನೋಡ್ರಿ ನಿಮ್ಗೆ. ತಗೊಂಡು ಬರ್ತೀನಿ. ಈಸಿಯಾಗಿ ಕಟ್ ಮಾಡ್ಕೋಬೋದು. ತೆಗಿತೀನಿ ನೋಡ್ರಿ ಈಗೆಲ್ಲಾನು. ನೋಡಿರಿ, ತೆಗೆದೆ ಈ ಥರ ಪ್ಲೇಟಿಗೆ ಹಾಕೊಂಡೇನಿ. ತೆಗೆದು ಟೇಸ್ಟ್ ಆಗ್ತಾವ್ರಿ ಇವ. ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಇನ್ನೂ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you.